ಶ್ರೀ ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ಗೌರಿ ಗಣಪತಿ ಹಬ್ಬವನ್ನು ಆಚರಿಸುವಂಥವ್ರಿಗೆ ಈ ವಿಡಿಯೋ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೋಡಿ, ಸ್ವರ್ಣಗೌರಿಯನ್ನ 26ನೇ ತಾರೀಕು ಎಷ್ಟು ಗಂಟೆ ಕೂರಿಸ್ಬೇಕು ಮತ್ತು ಗಣಪತಿಯನ್ನ ಯಾವಾಗ ಕೂರಿಸ್ಬೇಕು ಅಂದರೆ, ಸ್ವರ್ಣಗೌರಿಯನ್ನ 26ನೇ ತಾರೀಕು ಬೆಳಗ್ಗೆ 7:40ರಿಂದ 8:40 ಪ್ರತಿಷ್ಠಾಪನೆಯನ್ನು ಮಾಡಿ ಪೂಜೆ ಮಾಡಬೇಕು. ಈ ಬಾರಿ ಮಂಗಳವಾರ ಬಂದಿರುವಂಥದ್ದು ಅತ್ಯಂತ ಶ್ರೇಷ್ಠ. ಅದೇ ರೀತಿ ಗಣಪತಿಯನ್ನ ಕೂರಿಸ್ಲಿಕ್ಕೆ ಬೆಳಿಗ್ಗೆ 8 ಗಂಟೆಯಿಂದ 8:50ವರೆಗೆ, ಅಂದ್ರೆ 27ನೇ ತಾರೀಕು ಬೆಳಿಗ್ಗೆ 8ರಿಂದ 8:50ರವರೆಗೂ ಚೆನ್ನಾಗಿದೆ. ಮತ್ತೆ ಮಧ್ಯಾಹ್ನ ಅಂದ್ರೆ ಬೆಳಿಗ್ಗೆ 11:30ರಿಂದ ಮಧ್ಯಾಹ್ನ 12:12ವರೆಗೂ ಕೂಡ ಬಹಳ ಪ್ರಶಸ್ತವಾಗಿದೆ ಸಮಯ. ಈ ಬಾರಿ ಗೌರಿ ಗಣೇಶ ಹಬ್ಬ ವಿಶೇಷ ಫಲಗಳನ್ನು ಕೊಡ್ತದೆ. ಅದರಿಂದ ಈ ಸಮಯದಲ್ಲಿ ಸರಿಯಾದ ಮುಹೂರ್ತದಲ್ಲಿ ಗಣಪತಿಯನ್ನ ಪ್ರತಿಷ್ಠಾಪಿಸಿ ಪೂಜೆಯನ್ನ ಮಾಡಿ.